ಫ್ರೆಂಡ್ಸ್, ಈ ವಿಡಿಯೋನ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ನಾವು ಎಲ್ಲಿಗೆ ಬಂದಿದ್ದೀವಿ ಮತ್ತು ಏನು ತಗೊಳಕ್ಕೆ ಬಂದಿದ್ದೀವಿ ಅಂತ. ನಾವು ಬಂದಿರೋದು ಕೆ.ಆರ್. ಪುರಂನಲ್ಲಿರುವ ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ಗೆ ಬಂದಿದ್ದೀವಿ. ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ನಮಗೆ ಖುಷಿ ವಿಚಾರ ಏನಪ್ಪ ಅಂತಂದರೆ, ನಾವು ಮಕ್ಕಳನ್ನ ಕರ್ಕೊಂಡು ಹೋದಾಗ ದೊಡ್ಡ ಚಿಂತೆ, ಕೀಟ್ಲೆ ಮಾಡ್ತಿರ್ತವು, ತರಲೆ ಮಾಡ್ತಿರ್ತವು. ಅವಾಗ ನಮಗೆ ದೊಡ್ಡ ಟೆನ್ಷನ್ ಆಗುತ್ತೆ. ಅವಾಗ ಏನಂದರೆ, ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸಲ್ಲಿ ಫಸ್ಟ್ ಫ್ಲೋರಲ್ಲಿ ಕಿಡ್ಸ್ ಪ್ಲೇ ಏರಿಯಾ ಕೂಡ ಇದೆ. ಅಲ್ಲಿ ನಾವು ಕರ್ಕೊಂಡು ಹೋಗ್ಬಿಟ್ರೆ ಅವು ಮಕ್ಕಳು ತಮ್ಮ ಪಾಡಿಗೆ ತಾವು ಆಟ ಆಡ್ಕೊಂಡಿರ್ತವೆ. ನಾವು ಖುಷಿಯಾಗಿ ಜ್ಯುವೆಲರಿನ ಪರ್ಚೇಸ್ ಮಾಡ್ಬೋದು. ಸಾಯಿ ಗೋಲ್ಡ್ ಪ್ಯಾಲೇಸ್ನಲ್ಲಿ ವೆರೈಟೀಸ್ ಆಫ್ ಕಲೆಕ್ಷನ್ಸ್ನ ನೋಡ್ಬೋದು. ಹಾಗೆ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನಾವು ಏನು ತೊಗೊಂಡ್ವಿ ಮತ್ತು ಯಾರಿಗೆ ತೊಗೊಂಡ್ವಿ ಅಂತ ನಿಮಗೆ ಗೊತ್ತಾಗುತ್ತೆ ಮುಂದೆ ವಿಡಿಯೋದಲ್ಲಿ. ಹಾಗೆ ವಿಡಿಯೋ ಮಾಡೋಣ ಅಂತ ನಾನು ವಿತ್ ಪರ್ಮಿಷನ್ ಕೇಳಿ ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಅವಾಗ ಓಕೆ ಮಾಡ್ಬೋದು ಅಂತ ಹೇಳಿದರು. ಬೆಂಗಳೂರಲ್ಲಿ ಸಾಯಿ ಗೋಲ್ಡ್ ಪ್ಯಾಲೇಸು ಇವ್ರ ಬ್ರ್ಯಾಂಚಸ್ಸು 5ರಿಂದ 6 ಕಡೆ ನಾವು ನೋಡ್ಬೋದು. ಅದು ಬಸವನಗುಡಿ ಬ್ರ್ಯಾಂಚಸ್ಸು ಮತ್ತು HSR ಲೇಔಟ್ನಲ್ಲಿ ಕೂಡ ಇವ್ರ ಬ್ರ್ಯಾಂಚಸ್ ಇದೆ. ಯಲಹಂಕ ಬ್ರ್ಯಾಂಚ್, ಯಲಹಂಕದಲ್ಲೂ ಕೂಡ ನಾವು ಇವ್ರ ಬ್ರ್ಯಾಂಚಸ್ನ ನೋಡ್ಬೋದು. ನಾವು ಬಂದಿರೋದು ಕೆ.ಆರ್. ಪುರಂ ಬ್ರಾಂಚಸ್ಗೆ. ಇದು ಕೆ.ಆರ್. ಪುರಂನಲ್ಲಿರುವ ಬ್ರಾಂಚಸ್ ನಾವು ಬಂದಿರೋದು. ನಾಗರಬಾವಿಯಲ್ಲಿ ಕೂಡ ಇದೆ, ಮಲ್ಲೇಶ್ವರಂನಲ್ಲೂ ಕೂಡ ಇವ್ರ ಬ್ರಾಂಚಸ್ ಇದೆ. ಯಾರೆಲ್ಲ ಭೇಟಿ ಮಾಡಬೇಕು ಅಂದ್ಕೊಂಡಿದ್ದಾರೆ ಅವ್ರು ಮಾಡ್ಬೋದು. ಹಾಗೆ ಗೋಲ್ಡ್ ಕೂಡ ಪರ್ಚೇಸ್ ಮಾಡ್ಬೋದು. ಒಂದೇನಪ್ಪ ಅಂತಂದರೆ, ನಾವು ತಿಂಗಳಿಗೆ ಉಳಿತಾಯ ಯೋಜನೆ ಕೂಡ ಸ್ಕೀಮ್ ಇದೆ ಇವರಲ್ಲಿ. ತಿಂಗಳಿಗೆ ಒಂದಿಷ್ಟು ಅಂತ ಅಮೌಂಟ್ ಕಟ್ಟಿದರೆ, ನಾವು 12 ತಿಂಗಳು ಅದೇ ಅಮೌಂಟನ್ನ ನಾವು ಮುಂದುವರ್ಸ್ಕೊಳ್ತಾ ಹೋದರೆ, 12 ತಿಂಗಳಾದಮೇಲೆ ನಮಗೆ ಅದು ದೊಡ್ಡ ಅಮೌಂಟಾಗಿ ಸಿಗುತ್ತೆ. ಆದರೆ ಅಮೌಂಟ್ ಕೊಡಲ್ಲ, ಅಮೌಂಟಿಗೆ ನಾವು ಗೋಲ್ಡ್ನ ಪರ್ಚೇಸ್ ಮಾಡ್ಬೋದು. ಆವಾಗ ನಮಗೆ ಗೋಲ್ಡ್ ತಗೋಬೇಕು ಅಂತ ಅನಿಸಿದ್ರೆ ಅಷ್ಟು ಕಷ್ಟ ಅನಿಸಲ್ಲ. ಈ ರೀತಿ ನೀವು ಮಾಡ್ಕೋಬೋದು. ಫೈನಲಿ ನಮ್ಮ ಅತ್ತೆಗೆ ಗೋಲ್ಡ್ ತಗೊಂಡು ನಾವು ಮನೆಗೆ ಹೊರಟ್ವಿ.